ದಿಗ್ಬಂಧನ ಎಪಿಸೋಡ್ ಐದು, ಭರತ್ನ ಕೊನೆಯ ಕೂಗು. ಹಳೆಯ ಬಸ್ನ ಕಗ್ಗತ್ತಲಿನಲ್ಲಿ ನೀರವ್ ಒಬ್ಬಂಟಿಯಾಗಿ ಅಡಗಿ ಕುಳಿತಿದ್ದಾನೆ. ಅವನ ಮನಸ್ಸಿನಲ್ಲಿ ಹಸಿವು, ಭಯ ಮತ್ತು ಆತಂಕ ಆವರಿಸಿದೆ. ಕೈಯಲ್ಲಿ ಹಿಡಿದಿದ್ದ ಆ ಸಣ್ಣ ಸಮುದ್ರದ ಚಿಪ್ಪು ಭರತ್ನ ಕೊನೆಯ ಮಾತುಗಳನ್ನು ನೆನಪಿಸುತ್ತಿದೆ: ನಾನು ಸಾಯುತ್ತಿದ್ದೇನೆ. ಆ ಕರಾಳ ರಾತ್ರಿ ಸಮುದ್ರ ತೀರದಲ್ಲಿ ನಿಜವಾಗಿಯೂ ಏನಾಯಿತು? ನಾನು ಕುಡಿದ ಅಮಲಿನಲ್ಲಿ ಭರತ್ನನ್ನು ತಳ್ಳಿ ಹಾಕಿದ್ದೆನಾ? ಈ ಪ್ರಶ್ನೆಗೆ ಅವನಿಗೆ ಸ್ಪಷ್ಟ ಉತ್ತರ ಸಿಗುತ್ತಿಲ್ಲ. ಆದರೂ ತನ್ನ ಪರ್ಸ್ ಕಳೆದು ಹೋಗಿರುವುದು ಮತ್ತೊಂದು ದೊಡ್ಡ ಅಪಾಯದ ಸಂಕೇತವಾಗಿತ್ತು. ಪರ್ಸ್ನಲ್ಲಿ ಅವನ ಗುರುತಿನ ಚೀಟಿಗಳಿದ್ದವು. ಅದು ರಾಜೀವಪ್ಪನ ಕೈಗೆ ಸಿಕ್ಕರೆ ನೀರವ್ನ ಮೇಲೆ ಸಂಶಯ ಸಾಬೀತಾಗುವುದು ಖಚಿತ. ಮತ್ತೊಂದೆಡೆ ಮರುದಿನ ಬೆಳಿಗ್ಗೆ ಪೊಲೀಸ್ ಠಾಣೆಯಲ್ಲಿ ಸುಧಾಳ ವಿಚಾರಣೆ ತೀವ್ರಗೊಳ್ಳುತ್ತಿತ್ತು. ಅವಳ ಮನಸ್ಸಿನಲ್ಲಿ ಭಯ ಮನೆ ಮಾಡಿತ್ತು. ಇನ್ಸ್ಪೆಕ್ಟರ್ನ ಕಣ್ಣುಗಳಲ್ಲಿ ತೀಕ್ಷ್ಣತೆ ಇತ್ತು. ಅವರು ಸುಧಾಳನ್ನು ಭರತ್ನ ಕಣ್ಮರೆಗೆ ಆಕೆ ಅಥವಾ ಅವಳ ಅಪ್ಪನೇ ಕಾರಣರಾ ಎಂದು ನೇರವಾಗಿ ಪ್ರಶ್ನಿಸಿದರು. ಸುಧಾ ತಾನು ಭರತ್ನನ್ನು ಭೇಟಿ ಮಾಡಿರಲಿಲ್ಲ ಎಂದು ನಿರಾಕರಿಸಿದರು. ಇನ್ಸ್ಪೆಕ್ಟರ್ ಫೋನ್ ಸಿಗ್ನಲ್ ಬಗ್ಗೆ ಕೇಳಿದಾಗ ಆಕೆ ನಡುಗಿ ಹೋದಳು. ಆದರೆ ಆಗಲೇ ಸುಧಾಳ ಬಾಯಿಂದ ಒಂದು ಅನಿರೀಕ್ಷಿತ ಸತ್ಯ ಹೊರಬಂದಿತು: ನನ್ನ ಅಪ್ಪ ಆ ರಾತ್ರಿ ಒಂದು ಗಂಟೆಯವರೆಗೆ ಮನೆಯಲ್ಲಿ ಇರಲಿಲ್ಲ. ಸುಧಾಳ ಈ ಆಘಾತಕಾರಿ ಮಾತುಗಳನ್ನು ವಿಚಾರಣಾ ಕೊಠಡಿಯ ಹೊರಗಿದ್ದ ರಾಜೀವಪ್ಪ ಕಿವಿಕೊಟ್ಟು ಕೇಳಿಸಿಕೊಂಡರು. ತನ್ನ ಮಗಳೇ ತನ್ನ ಮೇಲೆ ಸಂಶಯ ವ್ಯಕ್ತಪಡಿಸಿದ್ದಕ್ಕೆ ರಾಜೀವಪ್ಪನಿಗೆ ಆಘಾತವಾಯಿತು. ತಕ್ಷಣವೇ ಕೋಪ ತುಂಬಿಕೊಂಡಿತು. ನನ್ನ ರಹಸ್ಯ ಸುಧಾಳಿಗೂ ತಿಳಿಯುವಂತಿಲ್ಲ ಎಂದು ನಿರ್ಧರಿಸಿ ರಾಜೀವಪ್ಪ ತಕ್ಷಣ ತಮ್ಮ ಮೊಬೈಲ್ ತೆಗೆದು ಯಾರಿಗೋ ಕರೆ ಮಾಡಿದರು. ನನಗೆ ಆ ನೀರವ್ನ ಪರ್ಸ್ ಈಗಲೇ ಬೇಕು. ಅದು ನನ್ನ ಕಾರಿನ ಹಿಂದಿನ ಸೀಟ್ನಲ್ಲೇ ಇತ್ತು ಎಂದು ಆಜ್ಞಾಪಿಸಿ ಎಚ್ಚರಿಸಿದರು. ರಾಜೀವಪ್ಪನ ಮನುಷ್ಯರು ತಕ್ಷಣವೇ ಆ ಪರ್ಸ್ಗಾಗಿ ಹುಡುಕಾಟ ಪ್ರಾರಂಭಿಸಿದರು. ಅದು ಪೊಲೀಸರ ಕೈಗೆ ಸಿಗಬಾರದಿತ್ತು. ಅದೇ ರಾತ್ರಿ ರಾಜೀವಪ್ಪನ ಆಪ್ತ ಸಹಾಯಕ ಕಾರಿನಲ್ಲಿ ಆ ನಿರ್ಜನ ಪ್ರದೇಶಕ್ಕೆ ಬಂದು ತಲುಪಿದ. ಅವನು ಬಸ್ಸಿನ ಬಳಿಗೆ ಬಂದು ಬೆದರಿಕೆಯ ಧ್ವನಿಯಲ್ಲಿ ನೀರವ್ಗೆ ಎಚ್ಚರಿಕೆ ನೀಡಿದ: ನೀರವ್, ನೀನು ಇಲ್ಲೇ ಇದ್ದೀಯಾ? ನಾನು ರಾಜೀವಪ್ಪನ ಮನುಷ್ಯ. ನಿನ್ನ ಕಳೆದು ಹೋಗಿದ್ದ ಪರ್ಸ್ ಸಿಕ್ಕಿದೆ ಎಂದು ಹೇಳುವ ಮೂಲಕ ನೀರವ್ನ ನಿದ್ದೆ ಕೆಡಿಸಿದ. ನಾಳೆ ಸಂಜೆ ನಿನಗೆ ನಿನ್ನ ಪರ್ಸ್ ಮತ್ತು ಇನ್ನೊಂದು ವಿಷಯ ಕೊಡಲು ಬರ್ತೀನಿ. ಅಲ್ಲಿಯವರೆಗೂ ಮೌನವಾಗಿರು. ನೀರವ್ ಭಯ ಮತ್ತು ಆತಂಕದಲ್ಲಿ ನಡುಗುತ್ತಾ ಬಸ್ಸಿನೊಳಗೆ ಕುಳಿತಿದ್ದಾನೆ. ರಾಜೀವಪ್ಪನ ಕೈಯಲ್ಲಿ ಅವನ ಮುಖ್ಯ ಸಾಕ್ಷ್ಯವಿದೆ. ನೀರವ್ನ ಬದುಕು ಮತ್ತು ಅವನ ರಹಸ್ಯಗಳು ರಾಜೀವಪ್ಪನ ಮುಂದಿನ ನಡೆ ಮತ್ತು ಆ ಇನ್ನೊಂದು ವಿಷಯದ ಮೇಲೆ ನಿಂತಿವೆ. ರಾಜೀವಪ್ಪನ ಶಕ್ತಿಯ ಮುಂದೆ ನೀರವ್ ಸಂಪೂರ್ಣವಾಗಿ ನಿಸ್ಸಹಾಯಕನಾಗಿದ್ದಾನೆ. ಅವನ ಪ್ರತಿ ನಡೆಯನ್ನು ಈಗ ರಾಜೀವಪ್ಪ ನಿಯಂತ್ರಿಸುತ್ತಿದ್ದಾರೆ. ಆ ಭಯಾನಕ ರಾತ್ರಿಯ ಕಥೆ, ಭರತ್ನ ಕೊನೆಯ ಕೂಗು ಮತ್ತು ನೀರವ್ನ ಆತಂಕಗಳು ಈಗ ಒಂದು ಬಿಂದುವಿನಲ್ಲಿ ಬಂದು ನಿಂತಿವೆ.
ನೀರವ್ನ ಬಳಿ ಇರುವ ಏಕೈಕ ಸಾಕ್ಷಿ ಜೇಬಿನಲ್ಲಿ ಸಿಕ್ಕಿರುವ ಆ ಸಮುದ್ರದ ಚಿಪ್ಪು ಮಾತ್ರ. ಇದನ್ನು ಅವನು ಹೇಗೆ ಬಳಸಬಹುದು? ರಾಜೀವಪ್ಪನಿಗೆ ಆ ರಾತ್ರಿಯ ಘಟನೆಗಳ ಬಗ್ಗೆ ಎಷ್ಟು ಗೊತ್ತು? ನೀರವ್ನನ್ನು ತಪ್ಪು ದಾರಿಗೆ ಎಳೆಯಲು ಅವರು ನಾಟಕವಾಡುತ್ತಿದ್ದಾರೆಯೇ? ಸುಧಾ ವಿಚಾರಣೆ ಸಮಯದಲ್ಲಿ ತನ್ನ ಅಪ್ಪ ಮನೆಯಲ್ಲಿ ಇರಲಿಲ್ಲ ಎಂದು ಹೇಳಿದ ಮಾತುಗಳು ರಾಜೀವಪ್ಪನಿಗೆ ಕಂಟಕವಾಗಬಹುದು. ರಾಜಕೀಯ ಪ್ರಭಾವ ಹೊಂದಿರುವ ರಾಜೀವಪ್ಪ ಪೊಲೀಸರನ್ನು ಸುಲಭವಾಗಿ ಮ್ಯಾನಿಪುಲೇಟ್ ಮಾಡುವ ಶಕ್ತಿ ಹೊಂದಿದ್ದಾರೆ. ನೀರವ್ಗೆ ಈಗ ಉಳಿದಿರುವ ಒಂದೇ ದಾರಿ ತನ್ನ ಹಳೆಯ ಸ್ನೇಹಿತ ನಟನನ್ನು ಸಂಪರ್ಕಿಸುವುದು. ಆದರೆ ನಟ ಈಗಾಗಲೇ ಮದ್ರಾಸಿಗೆ ಹೊರಟು ಹೋಗಿದ್ದಾನೆ. ನೀರವ್ ಆ ರಾತ್ರಿಯ ಘಟನೆಯನ್ನು ನೆನಪಿಸಿಕೊಳ್ಳಲು ವಿಫಲನಾಗುತ್ತಿದ್ದಾನೆ. ಆದರೆ ಅವನ ದೇಹವು ಆ ಆಘಾತವನ್ನು ಅನುಭವಿಸುತ್ತಿದೆ. ನೀರವ್ಗೆ ಆ ಕ್ಷಣದಲ್ಲಿ ತಾನು ಮರಳಿ ಹಾಸ್ಟೆಲ್ಗೆ ಹೋಗಿ ರವಿಯೊಂದಿಗೆ ಎಲ್ಲವನ್ನೂ ಹೇಳಿಬಿಡಬೇಕೆಂಬ ಆಸೆ ಮೂಡಿತು. ಆದರೆ ರವಿಯು ಈಗಾಗಲೇ ತನ್ನ ಮೇಲೆ ಸಂಶಯ ಹೊಂದಿದ್ದಾನೆ. ಅವನ ಬಳಿ ಹೋದರೆ ತಾನು ಸಿಕ್ಕಿಬೀಳುವುದು ಖಚಿತ. ರಾಜೀವಪ್ಪನ ಆಳು ಹೇಳಿದಂತೆ ನಾಳೆ ಸಂಜೆಯವರೆಗೂ ನೀರವ್ ಈ ಬಸ್ಸಿನೊಳಗೆ ಅಡಗಿಕೊಂಡಿರಬೇಕಾದ ಅನಿವಾರ್ಯತೆಯಿದೆ. ಪ್ರತಿ ಸಣ್ಣ ಸದ್ದಿಗೂ ನೀರವ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿದೆ. ಅವನ ದೇಹ ಸಂಪೂರ್ಣವಾಗಿ ಬೆವತು ಹೋಗಿದೆ. ಆ ನಿರ್ಜನ ಪ್ರದೇಶದ ಕತ್ತಲು ಮತ್ತು ಮೌನ ನೀರವ್ನ ಭಯವನ್ನು ಸಾವಿರ ಪಟ್ಟು ಹೆಚ್ಚಿಸಿದೆ. ಯಾರಾದರೂ ಬಂದು ತನ್ನನ್ನು ನೋಡಿಬಿಡಬಹುದೆಂಬ ಆತಂಕ. ನೀರವ್ನ ಕಣ್ಣುಗಳು ಕಿಟಕಿಯಿಂದ ಹೊರಗೆ ಸುತ್ತಮುತ್ತಲ ಪ್ರದೇಶವನ್ನು ತೀವ್ರವಾಗಿ ಗಮನಿಸುತ್ತಿವೆ. ರಾಜೀವಪ್ಪನ ಕಾರಿನಿಂದ ಇಳಿದ ಆ ಸಹಾಯಕನ ಮುಖ ನೀರವ್ನ ಮನಸ್ಸಿನಲ್ಲಿ ಭೀಕರವಾಗಿ ನೆನಪಾಗುತ್ತಿದೆ. ಈ ಎಲ್ಲದರ ನಡುವೆ ಸುಧಾಳ ಭವಿಷ್ಯವು ಅಪಾಯದಲ್ಲಿದೆ. ನೀರವ್ ಸತ್ಯ ಹೇಳದಿದ್ದರೆ ಆರೋಪ ಅವಳ ಮೇಲೆಯೇ ಬರುವುದು. ನೀರವ್ ಈಗ ತನ್ನ ರಹಸ್ಯವನ್ನು ಮುಚ್ಚಿಡಲು ಸುಧಾಳ ಭವಿಷ್ಯವನ್ನು ಅಪಾಯಕ್ಕೆ ತಳ್ಳಬೇಕಾದ ಕಠಿಣ ಸನ್ನಿವೇಶದಲ್ಲಿದ್ದಾನೆ. ಆ ಇನ್ನೊಂದು ವಿಷಯ ಏನಾಗಿರಬಹುದು? ಅದು ಭರತ್ನ ಶವದ ಸುಳಿವಾಗಿದೆಯೇ ಅಥವಾ ನೀರವ್ಗೆ ಸಂಬಂಧಿಸಿದ ಬ್ಲ್ಯಾಕ್ಮೇಲ್ ವಿಷಯವೇ? ಈ ಒತ್ತಡ ಮತ್ತು ರಹಸ್ಯಗಳ ಸುಳಿಯಲ್ಲಿ ನೀರವ್ಗೆ ಮುಕ್ತಿ ಸಿಗುವುದಾದರೂ ಹೇಗೆ? ಕಥೆಯು ಈ ದೊಡ್ಡ ಪ್ರಶ್ನೆಯೊಂದಿಗೆ ಮುಂದುವರಿಯುತ್ತದೆ.